Welcome to the world of Kantara. Kantara ಒಂದು ದಂತಕತೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ official Pavan Power K YouTube channel. ನಾನು ನಿಮ್ಮ ಪವನ್. ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಿನಿಮಾ ಬರ್ತಾ ಇದೆ. ಸೊ ಅದು ಬರಬೇಕು ಅಂತ ಅಂದರೆ ಸಿನಿಮಾದ ಚಿತ್ರೀಕರಣ ಇನ್ನೂ ಪೂರ್ಣಗೊಂಡಿರಲಿಲ್ಲ. ಸೊ ಸ್ಕೆಡ್ಯೂಲ್ಸ್ ಮೇಲೆ ಸ್ಕೆಡ್ಯೂಲ್ಸ್ನ ಹಾಕ್ಕೊಂಡು ಸಿನಿಮಾವನ್ನು ಚಿತ್ರೀಕರಣ ಮಾಡ್ತಾಯಿದ್ರು. ಆದರೆ ಕಾಂತಾರ ಅಂತ ಕತೆ ಹುಟ್ಟುವಾಗ ಕೇವಲ ಒಂದು ಭಾಷೆಯಲ್ಲಿ ಚಿತ್ರ ಬಿಡುಗಡೆ ಆಗಿತ್ತು. rishab shetty ಅವರು ತನ್ನ ಊರಿನ ಕಥೆಯ ಸೊಗಡನ್ನು ಹೇಳಿಕ್ ಹೊರಟಾಗ ಜನ ಒಂದು ಸಿನಿಮಾದ ಅರ್ಧ ಕಥೆಯನ್ನು ನೋಡಿ ನಮಗೆ ತಿಳಿಯದ ಮಾಹಿತಿ, ಇನ್ನೂ ಗೊತ್ತಿಲ್ಲದಿರುವಂತಹ ತುಂಬ ಸಂಪ್ರದಾಯ ಇದರಲ್ಲಿ ಇನ್ನೂ ಅಡಗಿದೆ, ಇದರಲ್ಲಿ ಇನ್ನೂ ನೋಡಬೇಕಾದಂತಹ ವಿಷಯಗಳು, ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಷಯಗಳು ತುಂಬ ಇದೆ ಅನ್ನೋದು ನಮಗೆ ಗೊತ್ತಾಯಿತು. ಆದರೆ ಅದು ಕೇವಲ ಸಿನಿಮಾ ಆಗಿ ಉಳಿಲಿಲ್ಲ. ಇಷ್ಟೆಲ್ಲ ಮಾತಾಡ್ತಾ ಇರೋದು ನಾನು kantara chapter ಟೂ ನೋಡಿಬಿಟ್ಟು. ಸೊ ಚಾಪ್ಟರ್ ಟು ಈ ಸಿನಿಮಾ ಅನ್ನೋ ಬೇಸ್ ಕಡೆ ಬರೋದಾದರೆ ಕಾಂತಾರ ಒಂದು ದಂತಕಥೆ. It's a not a movie, ಅದೊಂದು ಶಕ್ತಿ ಅಂತಲೇ ಹೇಳ್ಬೋದು. ಕಾಂತಾರ ಸಿನಿಮಾ ಅಧ್ಯಾಯ ಒಂದರ ಒಂದು ಮೇಕಿಂಗ್ ವಿಡಿಯೋನ ಶೆಟ್ರು ಹಂಚ್ಕೊಂಡಿದ್ದಾರೆ. ಅದು ನಾರ್ಮಲ್ ಸಿನಿಮಾ ಥರನೇ ಬೆಳೆದು ಇವತ್ತು ವರ್ಲ್ಡ್ ವೈಡ್ ಒಂದು ಸಿನಿಮಾಗೆ ಕಾಯ್ತಾ ಇದೆ, ಅದು ಕನ್ನಡ ಸಿನಿಮಾಗೆ ಅಂತ ಅಂದರೆ ನಾವು ಕನ್ನಡಿಗರಿಗೆ ಎಷ್ಟು ಹೆಮ್ಮೆ ತರುವಂಥ ವಿಷಯ. ನಮ್ಮ ಕನ್ನಡ ಸಿನಿಮಾಗೆ ಇಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಇದು ಕೇವಲ ಸಿನಿಮಾ ರಿಲೀಸ್ ಆಗಿದ್ದು ಒಂದು ಭಾಷೆಯಲ್ಲಿ, ಆದರೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಸಿನಿಮಾ ಪ್ಯಾನ್ ಇಂಡಿಯಾ ಆಯಿತು ಕೇವಲ ಒಂದೇ ವಾರದಲ್ಲಿ. ಅಷ್ಟು ಕೋಟಿ ಕಲೆಕ್ಷನ್ಸ್ ಮಾಡ್ತು. ಬಟ್ ಕಾಂತಾರದ ಸಕ್ಸಸ್ ಮೀಟಲ್ಲಿ ಶೆಟ್ರು ಹೇಳ್ತಾರೆ, ಇದು ನೀವು ನೋಡಿದ್ದು ಕಾಂತಾರ ಟೂ ಮಾರ, ಕಾಂತಾರ ಒನ್ ಈಗ ಬರ್ತಾ ಇದೆ ಅಂತ. ಆ ಒಂದು ಮಾತು ಜನರ ತಲೆಯಲ್ಲಿ ಕುತ್ಕೊಂತು. ಅಲ್ಲಿಂದ ಶುರುವಾದ ಕಾಂತಾರ ಒಂದರ ಅಧ್ಯಾಯ ಇನ್ನೂ ಕೂಡ ಮುಗಿದಿಲ್ಲ. ನಮ್ಮ ತಲೆಯಲ್ಲಿ ಇದ್ದಂತಹ ಕುತೂಹಲದ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಇನ್ನೇನು ನೀವು ನೋಡೇ ಇರ್ತೀರ ಕಾಂತಾರದ ಮೇಕಿಂಗ್ ವಿಡಿಯೋ, ಅದು ಯಾವ ರೀತಿಯಲ್ಲಿ ನಡೆದಿದೆ, ಯಾವ ರೀತಿಯಲ್ಲಿ ಸೌಂಡ್ ಮಾಡ್ತಾ ಇದೆ ಅಂತ. ಇದೊಂದು ಮೇಕಿಂಗ್ ಕಡೆ ಬರೋದಾದರೆ ನಮ್ಮ ರಿಷಬ್ ಶೆಟ್ಟರು ನರೇಷನ್ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ಏನೋ ಒಂದು ನಮ್ಮನ್ನು ಹಿಡಿದಿಟ್ಕೊಳ್ಳುವಂತಹ ಶಕ್ತಿ ಅವ್ರ ಮಾತಿನ ಶೈಲಿಯಲ್ಲಿದೆ ಅಂತಲೇ ಹೇಳ್ಬೋದು. ಇನ್ನು ಸಿನಿಮಾದ ಮೇಕಿಂಗ್ ವಿಡಿಯೋ ಕಡೆ ಬರೋದಾದರೆ ಅಬ್ಬಬ್ಬಬ್ಬ, ಬರೋಬ್ಬರಿ ಮೂರು ವರ್ಷಗಳ ಪರಿಶ್ರಮ, ಇನ್ನೂರೈವತ್ತು ದಿನಗಳ ಚಿತ್ರೀಕರಣ, ಅವರ ಆ್ಯಕ್ಷನ್ ಸೀನ್ಸ್ ಅಬ್ಬಬ್ಬ. ಒಂದು ಸಡನ್ನಾಗಿ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕೋದು ಅಂತಂದರೆ ಹೆವಿ. I think ಅವರು ಮೂರು ವರ್ಷ ನಿದ್ದೆನೇ ಮಾಡಿರಲ್ಲ ಅನಿಸುತ್ತೆ. ಬಟ್ ಅಷ್ಟು ಹಾರ್ಡ್ ವರ್ಕ್ ಇಲ್ಲದೇ ಒಂದು ಸಿನಿಮಾ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗಲೂ ಇದು ಕನ್ನಡಿಗರ ಗೆಲುವು ಅಂತಲೇ ಹೇಳ್ಬೋದು. ಸೊ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿರುವಂತಹ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡಬೇಕಾಗಿಲ್ಲ. ಅರವಿಂದ್ ಕಶ್ಯಪ್ ಅವರ ಸಿನಿಮಾಟೋಗ್ರಫಿ, ಹಾಗೆಯೇ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್. ಇನ್ನು ಆ್ಯಕ್ಷನ್ ಸೀಕ್ವೆಲ್ಸ್ ಅಂತ ಆ್ಯಕ್ಷನ್ಸ್ ಕಡೆ ಬರೋದಾದರೆ ಕೊರಿಯೋಗ್ರಫರ್ ಆಗಿ ವಿಕ್ರಮ್ ಅವರು ಇದ್ದಾರೆ. ಸೊ ಹೆವಿ ದೊಡ್ಡ ಟೀಮ್ ಅಂತಲೇ ಹೇಳ್ಬೋದು. ಸೊ ಅವ್ರು ಹೇಳ್ತಾರೆ, ನಾನು ನನ್ನ ಊರಿನ ಕಥೆಯನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು, ಇಡೀ ದೇಶಕ್ಕೆ ತೋರಿಸ್ಬೇಕು. ನಾನು ಆ ಕನಸನ್ನು ಬೆನ್ನಟ್ಟಿ ಹೋದಾಗ ನನ್ನ ಹಿಂದೆ ಸಾವಿರಾರು ಜನ ನಿಂತರು. ಆಗ ನನಗನ್ನಿಸ್ತು ಇದು ಕೇವಲ ಸಿನಿಮಾ ಅಲ್ಲ, ಇದೊಂದು ಶಕ್ತಿ ಅಂತ. ಇನ್ನೂ ಎರಡು ತಿಂಗಳು ಟೈಮ್ ಇದೆ, ಪ್ರಮೋಷನ್ಸ್ನ ಶುರು ಮಾಡ್ಕೊತಾರೆ. ಸೊ ನಾವಂತೂ ವೆಯ್ಟ್ ಮಾಡ್ತಾ ಇದ್ದೀವಿ. ನೀವೆಷ್ಟು ವೆಯ್ಟ್ ಮಾಡ್ತಾ ಇದ್ದೀರಿ ಅಂತ ಕಮೆಂಟ್ ಮಾಡಿ. ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ಬಿಡೋಣ, ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಆ.
Welcome to the world of Kantara.